Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸುಡುವ ಬಿಸಿಲಿಗೆ ದಾಹ ನೀಗಿಸುವ ನಿಂಬೆಹಣ್ಣಿನ ರಸ ಹೇಗೆ ಮಾಡೋದಂತ ತಿಳಿಸ್ತಾ ಇದ್ದೀನಿ. ಸುಸ್ತು ಮತ್ತು ಬಾಯಾರಿಕೆಗೆ ಸಖತ್ತು ಟೇಸ್ಟಿಯಾಗಿರುವಂಥ ನಿಂಬೆಹಣ್ಣಿನ ರಸ ಎರಡೇ ಎರಡು ವಸ್ತುಗಳನ್ನು ಹಾಕಿ ಯಾವ ರೀತಿ ಮಾಡೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಬನ್ನಿ, ನಾನು ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾನು ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಾನು ಇದೊಂದು ನಿಂಬೆಹಣ್ಣಲ್ಲಿ 2 ಲೋಟ ನಾನು ಜ್ಯೂಸ್ ಮಾಡ್ತಾಯಿದ್ದೀನಿ. ಅದನ್ನ ಸ್ವಲ್ಪ ಕೈಯಲ್ಲಿ ಚೆನ್ನಾಗಿ ಹಿಚ್ಕೋಬೇಕು. ನೋಡಿ, ಸ್ವಲ್ಪ ಸಾಫ್ಟ್ ಆಗೋವರೆಗೂ ನಾನು ಹಿಚ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತ. ಸಾಫ್ಟ್ ಆಗಿದೆ. ಇವಾಗ ಸಣ್ಣ ಲೋಟಕ್ಕೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಉಜ್ಜಿ ಮಾಡಿರೋದ್ರಿಂದ ರಸ ಎಲ್ಲ ಚೆನ್ನಾಗಿ ಬಿಡುತ್ತೆ. ತುಂಬ ಹಿಚ್ಚೋದು ಬೇಡ ನಿಂಬೆಹಣ್ಣನ್ನು, ಇಲ್ಲಾಂದರೆ ಸಿಪ್ಪೆಯಲ್ಲಿರೋ ಕಹಿ ಅಂಶ ಜ್ಯೂಸಿಗೆ ಹೋಗ್ಬಿಡುತ್ತೆ. ಆ ನಂತರ ಒಂದು ಪಾತ್ರೆ ತಗೊಂಡಿದ್ದೀನಿ. ಈ ಪಾತ್ರೆಗೆ 2 ಲೋಟ ಆಗೋಷ್ಟು ಶುದ್ಧವಾದ ನೀರನ್ನ ತಗೊಳ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಪುಡಿ ಉಪ್ಪನ್ನು ಬೆರೆಸ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಸಕ್ಕರೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ನಿಂಬೆ ರಸ ಸೋದಿಸ್ಕೊಳ್ತಾ ಇದ್ದೀನಿ. ಎರಡು ವಸ್ತುಗಳು ಅಂತ ಹೇಳದ್ನಲ್ಲ, ಇನ್ನು ಒಂದು ವಸ್ತು ಬಂದುಬಿಟ್ಟು ಶುಂಠಿ. ಅದನ್ನ ಗೆಜ್ಜಿ ರಸ ತೆಗೆದ್ಬಿಟ್ಟು ಆ ರಸನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಇನ್ನೊಂದು ವಸ್ತು ಅಂತಂದರೆ ಪುದೀನ ಎಲೆ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ವಸ್ತು ಶುಂಠಿ ರಸ, ಇನ್ನೊಂದು ಬಂದುಬಿಟ್ಟು ಪುದೀನ ಎಲೆ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಹಾಕೋದ್ರಿಂದ ಫ್ಲೇವರ್ ಸಖತ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ಪುದೀನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸಕ್ಕರೆ ಮತ್ತು ಉಪ್ಪು ಎಲ್ಲ ಚೆನ್ನಾಗಿ ಕರಗಿದೆ, ಹಾಗೆ ಶುಂಠಿ ಪುದೀನ ಫ್ಲೇವರ್ ಎಲ್ಲ ಬಿಟ್ಟಿದೆ. ಇವಾಗ ಇದು ರೆಡಿಯಾಗಿದೆ. ಇವಾಗ ಒಂದು ಲೋಟಕ್ಕೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನಿಂಬೆಹಣ್ಣಿನ ಜ್ಯೂಸು ಮಾಡಿಲ್ಲ ಅಂದರೆ ಒಂದು ಸರಿ ಮಾಡಿ ನೋಡಿ, ನೀವು ಇಷ್ಟಪಟ್ಟು ಕುಡಿತೀರ. ಒಂದೇ ಕ್ಷಣದಲ್ಲಿ ಸುಸ್ತು ಎಲ್ಲ ಮಾಯ ಆಗುತ್ತೆ. ನೀವೊಮ್ಮೆ ಟ್ರೈ ಮಾಡಿ ನೋಡಿ.